ಅರಟ್ಯಾನ ಕಲ್ಮೇಶ್ ಸಣ್ಣವ ಕೆನಕ ಬೇಡ ಮಿಡಿನಾಗರ ಹಾವ ಅಂತಿದ್ರು ಅವ್ರು.
ಸಣ್ಣವ ಮಿಡಿನಾಗರ. ಹೌದೌದು.
ಅರಟ್ಯಾಳ ಕಲ್ಮೇಶನ ಪದ ಕೇಳಿದ್ರ ಹಾವಿಗೆ ಹಿಡ್ದಂಗ ಹತ್ತ ಅಂತಂದ್ರಿ ಇಲ್ಲಿ.
ಹಾ ಹಾ ಹೌದಾ, ಈಗ ಹೋತ್ ಹಾವು.
ಇದಕ್ಕೆ ಕರೆಕ್ಟ್ ಆಗಿ ಉತ್ತರ ಹೇಳ್ರಿ, ಇಲ್ಲಂದ್ರ ಮುಂದಿನ ಸಲ ನಾ ಹಾವಾಗೆ ಉಳಿತರು ಹತ್ತಿನ ಕೈಯಾಗ ಹೋಗಂಗಿಲ್ಲ ಅಂತಕ್ಕಂಥದ. ಹೊನ್ನೆ ಬಟ್ಟಿ ಗ್ರಾಮದಾಗ ಹೇಳ ಮಂಗಳಾರತಿ ಮಾಡಿ ವಿಷಯ. ಯಾರೇ ಬರೆದಿದ್ರ ನೀವು ಅಲ್ಲಿ ಹೆಸರು ಬರ್ಸ್ರಿ, ಇಲ್ಲಿ ಮ್ಯಾಲ ಬಂದ ರೊಕ್ಕ ಹಾಕ್ರಿ,
ಹಾಕ್ರಿ, ಹಂಗ ಹೋಗ್ಬ್ಯಾಡ್ರಿ.
ಮತ್ತ ಅವ್ರ ಮಾತು ಕೇಳಬೇಕಾಕತಿ.
ಹೌದೌದು.
ನೀವೆಲ್ಲ ಈ ಕೂತ್ರೆ ಹಿಂಗ್ ವಿಚಾರಗಳದಾವ. ಅದಕ್ಕ ಸೃಷ್ಟಿಕರ್ತ ನನ್ನ ಮಾಯದ ಮಗ ಮಾದಣ್ಣ ಮಾದೇವನ ಅವತಾರವಾಗಿ
ಎದಕ್ರಿಪ್ಪ? ಹೌದೌದು.
ಹಗಲ 12 ಇರುಳ 12 24 ವರ್ಷಗಳ ಕಾಲ ಶಿಗ್ನಾಪುರ ಮಾದೇವನ ಭಕ್ತಿ ಮಾಡಿರ್ತಕ್ಕಂಥ ತಾಯಿನ ಕಣಬಾಯಿ ಭಕ್ತಿಗಾಗಿ ಒಂದಿನ ಸ್ವಪ್ನದಾಗ ಪ್ರಕಟ ಆಗಿ ಹೇಳ್ತಾನ, ತಾಯಿ ನಿನಗ ಮಗ ಬೇಕಾದ್ರ, ನಿನ್ನಂತ ಪುತ್ರವನ್ನ ಪಡಿಬೇಕಾದ್ರ, ನಿನಗ ಪುತ್ರ ಭಾಗ್ಯ ಬೇಕಾಗಿದ್ರ ತಾಯಿ ಇಂಥ ಜಾಗಕ್ಕೆ ಹೋಗೋಣತಕ್ಕಂಥ ಮಾತನ್ನು ಹೇಳಿದಾಗ ಯಾವ ಪ್ರಕಾರ ಆಗಿ ಮಾಧುಲಿಂಗ ಆತನ ತಾಯಿ ತಂದೆ ಹುಟ್ಟುಕ್ಕಿಂತ ಪೂರ್ವದೊಳಗ ಈಗಿನ ಗೊಳಗಿ ಗೋವಿಂದಪುರಕ್ಕೆ ಬಂದ ವಾಸ ಮಾಡ್ತಾರ.
ಹಾಗೆ ಏನತ್ತರಿಪ್ಪ? ಹಾ ಹಾ ಹೌದು. ಹೇಳಿದಾಗ ಹೌದು.
ಗುಡ್ಡದ ಅಮ್ಮೋಗಿಯಲ್ಲಿ ಬಂದ ಯಾವ ರೀತಿಯಾಗಿ ವರಪ್ರಸಾದವನ್ನು ಪಡ್ಕೊಂಡ ಮಗ ಹುಟ್ಟಿ ಬರ್ತಾನ.
ಹಾ ಹಾ
ಆ ನಂತರ ಹುಟ್ಟಿರ್ತಕ್ಕಂಥ ಮಗನಿಗೆ ತಾಯಿ ತಂದೆ ಯಾವ ರೀತಿಯಿಂದ ಆತನ ಹೆಸರಿಟ್ಟ ತೊಟ್ಟಿಲ ಕಟ್ಟಿ ಜೋಗಳ ಹಾಡ್ತಾರ ಅನ್ನತಕ್ಕಂಥ ವಿಷಯನ್ನ ತಮ್ಮ ಮುಂದೆ ಪ್ರಸ್ತಾವನೆ ಮಾಡ್ಬೇಕಾಗ್ಯದ.
ಮಾಡ್ರಿಪ್ಪ ಮಾಡ್ರಿ.
ಈಗ ಕಲ್ಮೇಶ್ವರ ಹೇಳ್ತಾರ ಅವ್ರು, ಶಿಗಣಾಪುರ ಮಹಾದೇವ ಹೇಳಿದಾಗ ಆ ಜಬಗೊಂಡಗೌಡ ಕಣಬಾಯಿ ಇಲ್ಲಿ ಕೊಳಗಿ ಗೋವಿಂದಪುರಕ್ಕೆ ಬಂದ್ರ ಅಂತಕ್ಕಂಥ ವಿಷಯ.
ಏನತ್ರಿಪ್ಪ? ಹ್ಮ್. ಹಾ ಹಾ ಇದನ್ನ ಹೇಳಾರ ಅವರು. ಹೌದು,
ಇಲ್ಲಿ ಮೌನ ಮತ್ತು ಮಾತನ್ನ ಪಾತ್ರ ನಡೆದ ವಿನಃ ಸಿದ್ಧಾಟಿಗೆ ಚ್ಯುತಿ ಬರ್ಲಾರ್ದಾಗಿರ್ತಕ್ಕಂಥ ಕಥೆಗಳು ಆಗಿರಬಾರ್ದ.
ನಡಿಬೇಕಾಗ್ಯದ.
ಅದಕ್ಕ ಇನ್ನೊಂದು ನಾನು ಕಲ್ಮೇಶ್ ಸರ್ ಸಿಟ್ಟಿಗೆ ಬರಂಗಿಲ್ಲ ಅಂದ್ರೆ ಅವ್ರಿಗೊಂದು ಮಾತು ಕೇಳ್ಬೇಕಂತ ವಿಚಾರ ಐತಿ.
ಏನ್ರಿಪ್ಪ ಕೇರಿ?
ಬಹುಶಃ ಇದು ಅವ್ರ ವೈಯಕ್ತಿಕತೆ ತಿಳ್ಕೊಂಡ್ರು ನಂದು ತಪ್ಪಿಲ್ಲ.
ಹಾ ಹಾ ಹಾ
ಇಟ್ಟು ದಿವಸ ಕಲ್ಮೇಶ್ ಸರ್ ಪದ್ಯ ಹಾಡೋದಾಗ್ಲಿ ಹೇಳೋದಾಗ್ಲಿ ಮಾಡ್ತಿದ್ರ,
ಮಾಡ್ತಿದ್ರು.
ಹೌದು?
ಹೌದು.
ಯಾವ ರೀತಿಯಾಗಿ ಆ ಪದ್ಯದೊಳಗ ಹಾಕ್ತಿದ್ರಪ್ಪ ಅಂದ್ರ,
ಯಾವ ರೀತಿರಿಪ್ಪ?
ಅರಟ್ಯಾನ ಕಲ್ಮೇಶ್ ಸಣ್ಣವ ಕೆನಕ ಬೇಡ ಮಿಡಿನ ಆಗರ ಹಾವ ಅಂತಿದ್ರು ಅವ್ರು.
ಸಣ್ಣವ ಮಿಡಿನಾಗರ. ಹೌದೌದು.
ಸರ ಯೂಟ್ಯೂಬ್ದವ್ರು ಸ್ಪಷ್ಟ ಇಟ್ಕೋರ ಮತ್ತ ನೀವ್ ಯಾವ್ರವ್ರ?
ಹಾ ಹಾ
ಹಾ ಸಿರ್ಪುರ ಅಂದ್ರ ಎಲ್ಲಿ ಈಗ ಹಾಡೋರು ಒಬ್ಬೊಬ್ರು ಯೂಟ್ಯೂಬರ್ ರೆಡಿ ಮಾಡ್ಯಾರ್ರಿ.
ಹೌದು.
ಕುಂಬಾಳದವ ಒಬ್ಬನ ತರದು, ಅರಟ್ಯಾಳದವ ಒಬ್ಬನ ತರದು, ಅವ್ ಮಾತಾಡಿದ ಅಟ್ಟೆ ಬಿಡುದು, ನಾವು ಮಾತಾಡ್ದು ಅದನ್ನ.
ಕಟ್ ಮಾಡಿ ಬಿಡುದು.
ಹಾ ಯಾಕ ಈ ಶ್ರಾವಣದಾಗ ಎಷ್ಟು ಮಂದಿ ಯೂಟ್ಯೂಬ್ ದವ್ರು ಬಂದಾರಲ್ಲ, ಇದ ಕಾರ್ಯಕ್ರಮ ಆಗ್ಯಾವ.
ಯಾಕ್ರಿಪ್ಪ? ಹೌದು ಹೌದು.
ಅದಕ್ಕೆ ನಿಮ್ಗೆ ಏನು ಕೇಳಾಕ್ತೇನೆ, ಅರಟ್ಯಾನ ಕಲ್ಮೇಶಿ ಸಣ್ಣವ ಕೆನಕ ಬೇಡ, ಕೆನಕಿದ್ರ ಮಿಡಿನಾಗರ ಹಾವ ಅಂತ ತಿಳ್ಕೊಂಡತ್ತಿದ್ರಿ.
ಹತ್ತಿದ್ರಿಪ್ಪ.
ಸರ, ಆಗಲೇ ಪ್ರಾರಂಭದಾಗ ಒಂದು ಪದ್ಯ ಹಾಡಿದ್ರಿ.
ಏನತ್ತ?
ಅರಟೇಳ ಕಲ್ಮೇಶಿನ ಪದ ಕೇಳಿದ್ರ ಹಾವಿಗೆ ಹಿಡ್ದಂಗ ಹತ್ತ ಅಂತಂದ್ರಿ ಇಲ್ಲಿ.
ಹಾ ಹಾ ಹೌದಾ, ಈಗ ಹೋತ್ ಹಾವ ಗುದ್ನ ಸೇರ್ತದ.
ಈ ಮಿಡಿನಾಗರ ಹಾವು ಎಲ್ಲಿ ಹೋತೀಗ?
ಗುದ್ನಾಗ ಸೇರ್ತು.
ಆ ಪದ ಮಾಡಿದವರು ನೀವಾದರಿ.
ಹೌದು ಹೌದು.
ಇವತ್ತ ಹಾವು ಹತ್ತಿನ ಕೈಯಾಗ ಕೊಟ್ಟವರು ನೀವೇ ಅದರಿ.
ನೀವ ಅದಿರಿ.
ಇದಕ್ಕೆ ಕರೆಕ್ಟ್ ಆಗಿ ಉತ್ತರ ಹೇಳ್ರಿ, ಇಲ್ಲಂದ್ರ ಮುಂದಿನ ಸಲ ನಾ ಹಾವಾಗೆ ಉಳಿತರು, ಹತ್ತಿನ ಕೈಯಾಗ ಹೋಗಂಗಿಲ್ಲ ಅಂತಕ್ಕಂಥದ ಹೊನ್ನೆ ಬಟ್ಟಿ ಗ್ರಾಮದಾಗ ಹೇಳಿ ಮಂಗಳಾರತಿ ಮಾಡಿ.